ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿವೆ ಬಗೆ ಬಗೆಯ ಹೂಗಳಾಗಿ. ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿವೆ ಬಗೆ ಬಗೆಯ ಹೂಗಳಾಗಿ. ಪಸರಿಸಿದ ಶಕ್ತಿಯಲಿ ಶರಣಾಗಿ ಬೇಡಿರಲು ಅಳಿಸುವುದು ಕತ್ತಲನು ಜ್ಯೋತಿಯಾಗಿ, ಅಳಿಸುವುದು ಕತ್ತಲನು ಜ್ಯೋತಿಯಾಗಿ. ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿದೆ ಶಕ್ತಿಯಲಿ ಶರಣಾಗಿ. ಹೊಂಗನಸು ಮೂಡಿರಲು ಮೊಗದಲ್ಲಿ ಭಾವದಲ್ಲಿ ಮುಂದಿರುವ ಜೀವನಕ್ಕೆ ಬೆಳಕ ಮಿಂಚು. ಹೊಂಗನಸು ಮೂಡಿರಲು ಮೊಗದಲ್ಲಿ ಭಾವದಲ್ಲಿ ಮುಂದಿರುವ ಜೀವನಕ್ಕೆ ಬೆಳಕ ಮಿಂಚು.
ಹೊಸತನದ ಚೈತನ್ಯ ಸೌಂದರ್ಯ ಲೀಲೆಯದೆ ಸೆಳೆವ ಸಂಚು.
ತುಂಬಿರಲು ಧರೆಯಲ್ಲಿ ಹೊಸತನದ ಚೈತನ್ಯ
ಸೌಂದರ್ಯ ಲೀಲೆಯದೆ ಸೆಳೆವ ಸಂಚು. ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿದೆ ಬಗೆ ಬಗೆಯ ಹೂಗಳಾಗಿ. ಅರಳುತಿಹ ತುಟಿಗಳಲ್ಲಿ ಮೌನವೇ ಮಾತಾಗಿ ಜನಿಸಿರುವ ಪದಗಳಿಗೆ ಸಾಟಿಯಿಲ್ಲ. ಅರಳುತಿಹ ತುಟಿಗಳಲ್ಲಿ ಮೌನವೇ ಮಾತಾಗಿ ಜನಿಸಿರುವ ಪದಗಳಿಗೆ ಸಾಟಿಯಿಲ್ಲ. ಮರಳುತಿಹ ಸಂತಸಕ್ಕೆ ಮನಸ್ಸುಗಳು ಜೊತೆ ಇರಲು ಕನಸಲ್ಲೂ ಹಾಸವೇ ಮರೆಯುವುದಲ್ಲ. ಮರಳುತ್ತಿರುವ ಸಂತಸಕ್ಕೆ ಮನಸ್ಸುಗಳು ಜೊತೆ ಇರಲು ಕನಸಲ್ಲೂ ಹಾಸವೇ ಮರೆಯದಲ್ಲ. ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿದೆ ಬಗೆ ಬಗೆಯ ಹೂಗಳಾಗಿ.
ಬಗೆ ಬಗೆಯ ಹೂಗಳಾಗಿ. ಉರಿಸುತ್ತ ಹಣತೆಯನ್ನು ಬೆಳಗಿಸುವ ಮನವನ್ನು, ಮನೆ ಮನೆಯ ಹಬ್ಬವಿದು ದೀಪಾವಳಿ. ಉರಿಸುತ್ತ ಹಣತೆಯನ್ನು ಬೆಳಗಿಸುವ ಮನವನ್ನು, ಮನೆ ಮನೆಯ ಹಬ್ಬವಿದು ದೀಪಾವಳಿ. ಭುವಿಗಿಳಿದ ತಾರೆಗಳು ಹೊಳೆಯುತ್ತ ನಗುತ್ತಿರಲು, ಗಗನದಲ್ಲಿ ಹೊಂಬೆಳಕ ಚಿತ್ರಾವಳಿ. ಹೊಳೆಯುತ್ತ ನಗುತ್ತಿರಲು ಗಗನದಲ್ಲಿ ಹೊಂಬೆಳಕ ಚಿತ್ರಾವಳಿ. ಉಸಿರಲ್ಲಿ hasirolau ಹೊಸದಾಗಿ ಚಿಗುರೊಡೆದು ಮೊಳೆಯುತ್ತಿದೆ ಬಗೆ ಬಗೆಯ ಹೂಗಳಾಗಿ. ಪಸರಿಸಿಯ ಶಕ್ತಿಯಲಿ ಶರಣಾಗಿ ಬೇಡಿರಲು, ಅಳಿಸುವುದು ಕತ್ತಲನು ಜ್ಯೋತಿಯಾಗಿ. ಅಳಿಸುವುದು ಕತ್ತಲನು ಜ್ಯೋತಿಯಾಗಿ, ಜ್ಯೋತಿಯಾಗಿ.